ಓ ಹಿತ್ತಿಲದ ಗಿಡಗಳಿವು ಮೂಲಿಕೆಯು, ಆ ಗಿಡಗಳಲ್ಲಿ ಅಡಗಿಹುದು ಅಮೃತವು. ವಿಧ ವಿಧ ತರುಲತೆ ಸಮ್ಮೇಳದ ಸುಮಗಳು ಮೂಡುತ್ತಲೀ, ಅದರಲ್ಲಿ ಸಮನಿಸು ತರತರ ಔಷಧ ವ್ಯಾಧಿಗೆ ನೀಡುತ್ತಲೀ. ಓ ಹಿತ್ತಿಲದ ಗಿಡಗಳಿವು ಮೂಲಿಕೆಯು, ಆ ಗಿಡಗಳಲ್ಲಿ ಅಡಗಿಹುದು ಅಮೃತವು. ವಿಧ ವಿಧ ತರುಲತೆ ಸಮ್ಮೇಳದ ಸುಮಗಳು ಮೂಡುತ್ತಲೀ, ಅದರಲ್ಲಿ ಸಮನಿಸು ತರತರ ಔಷಧ ವ್ಯಾಧಿಗೆ ನೀಡುತ್ತಲೀ.
ಆಡುಸೋಗೆ ನಿಸರ್ಗದ ವರದಾನ, ಅಸ್ತಮಕ್ಕಿದುವೇ ರಾಮಬಾಣ. ಸಿಂಹಪರ್ಣಿಯು ಇದರ ನಾಮ, ಕೆಮ್ಮು ದಮ್ಮು ರೋಗ ಗುಣ, ರೋಗ ಗುಣ, ರೋಗ ಗುಣ. ಆಡುಸೋಗೆ ನಿಸರ್ಗದ ವರದಾನ, ಅಸ್ತಮಕ್ಕಿದುವೇ ರಾಮಬಾಣ. ಸಿಂಹಪರ್ಣಿಯು ಇದರ ನಾಮ, ಕೆಮ್ಮು ದಮ್ಮು ರೋಗ ಗುಣ, ರೋಗ ಗುಣ, ರೋಗ ಗುಣ.
ಆಡುಸೋಗೆ ಒಂದು ಔಷಧೀಯ ಸಸ್ಯ. ಇದು ಅಕಾಂತಕಿ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರ ಹೂಗಳು ಬಿಳಿ ವರ್ಣದ್ದಾಗಿದ್ದು ಅಲ್ಲಲ್ಲಿ ತಿಳಿ ನೇರಳೆ ಬಣ್ಣದ ಗೆರೆಗಳಿರುತ್ತವೆ. ಇದರ ಎಲೆಗಳ ರಸ ಉಸಿರಾಟ ಸಂಬಂಧಿ ರೋಗಗಳನ್ನು ಗುಣಪಡಿಸುತ್ತದೆ. ಸಿಂಹಪರ್ಣಿ ಎಂಬುದು ಇದರ ಸಂಸ್ಕೃತ ನಾಮ. ಇದು ಜಸ್ಟಿಷಿಯಾ ಕುಲಕ್ಕೆ ಸೇರಿದ್ದು ಇದರ ವೈಜ್ಞಾನಿಕ ಹೆಸರು ಅಡತೋಡ ಝಿಲಾನಿಕಾ, ಸಾಮಾನ್ಯ ಹೆಸರು ಅಡತೋಡ ವಾಸಿಕಾ ಎಂದು. ಧನ್ಯವಾದಗಳು.